ಅಫ್ಜಲ್ಪುರ ಬಸ್ ಸ್ಟ್ಯಾಂಡದಾಗ ಮೊದಲ ನನಗ ಭೆಟ್ಟ್ಯಾದಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜ್ಕ ಹೊಂಟಿದಿ.
ಗಿಡತಾ ಗಿಡಗಿಡತಾ ಗಿಡಗಿಡತಾ ಕಿನ್ನ ತಾ ಕಿನ್ನ ತಾ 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 ತಾ.
ಏ ಪಡದಳೂರ ಜಾತ್ರ್ಯಾಗ ನನಗ ಮಾತ ಕೊಟ್ಟಿದ್ದಿ, ಸಾಯು ತನಕ ಇರ್ತೀನಿ ಗೆಳೆಯ ಅಂತೇಳಿ ಯಾಣಿ ಮಾಡಿದ್ದಿ.
ಈ ಗಿಡಗಿಡತಾ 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 ಕಿನ್ನ ತಾ ಕಿನ್ನ ತಾ ಸರಿ ಗಮ ಪದ ನಿಸ ಸಸಿಗರ ಮದರಿಸ ಥೂ.
ನಿನ್ನ ಚಿಂತ್ಯಾಗ ಆಗಿನಿ ಹಾಳ, ನಿನ್ನ ಪ್ರೀತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಚಿಂತ್ಯಾಗ ಆಗಿನಿ ಹಾಳ, ನಿನ್ನ ಪ್ರೀತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹೋಯ್ತು ಗೆಳೆಯ ನನ್ನ ಬರಳ, ಓ ಗೆಳೆಯ ಬಿಟ್ಟು ಹೋತೋ ನನ್ನ ಈ ಬರಳ. ಲವ್ವಾತೋ ಲಪಡಾತೋ ಮೊನ್ನೆ ಯಾಕೆ ಮದುವ್ಯಾತೋ, ಕೈ ಮುಗಿತೀನಿ ಮದವಿಗೆ ಬಾರೋ ವನತಿತ್ತೋ, ಕೈ ಮುಗಿತೀನಿ.